ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ MSIL ಒಂದು ಸರ್ಕಾರದ ಸ್ವಾಮ್ಯದ ಒಂದು ಸಂಸ್ಥೆ. ಹಲವಾರು ವರ್ಷಗಳಿಂದ ಸಾಕಷ್ಟು ಕ್ಷೇತ್ರಗಳಲ್ಲಿ ತನ್ನದೇ ಆದ ಒಂದು ಛಾಪನ್ನು ಮೂಡಿದೆ. ಮುಖ್ಯವಾಗಿ ನೋಟ್ಬುಕ್ಸ್ ಇರ್ಬೋದು, ಮತ್ತು ಸೋಲಾರ್ ಇರ್ಬೋದು, ಮತ್ತು ಚಿಟ್ ಫಂಡ್ಸ್ ಇರ್ಬೋದು. ಅದೇ ರೀತಿಯಲ್ಲಿ ಈಗ ಲಿಕ್ಕರ್ ಔಟ್ಲೆಟ್ಸ್ ಕೂಡ ನಾವು MSILನ ಒಂದು ಮುಖ್ಯ ಉದ್ಯಮವಾಗಿ ಬಂದಿದೆ. ಸಾಮಾನ್ಯವಾಗಿ ಏನಾಗ್ತಿತ್ತಂದರೆ, ನಮ್ಮ ಲಿಕ್ಕರ್ ಔಟ್ಲೆಟ್ಸು ಇವತ್ತು ಇಡೀ ರಾಜ್ಯದಲ್ಲಿ 1070 ಔಟ್ಲೆಟ್ಸ್ಗಳಿದೆ. ಇದು ಸ್ಪೂರಿಯಸ್ ಅಂತಂದರೆ ಕಳಪೆ ಮಟ್ಟದ ಮತ್ತು ಅನಧಿಕೃತವಾಗಿ ಲಿಕ್ಕರನ್ನು ಮಾರಾಟವನ್ನು ತಡೆಯುವ ಒಂದು ಮುಖ್ಯ ಉದ್ದೇಶದಿಂದ ಮತ್ತು ಮಾರ್ಕೆಟ್ನಲ್ಲಿ MRP ದರದಲ್ಲೇ ಒಂದು ಈ ಏನು ಮದ್ಯ ಮಾರಾಟ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಸರ್ಕಾರ ಈ MSILಗೆ ಈ ಒಂದು ಜವಾಬ್ದಾರಿಯನ್ನು ಕೊಟ್ಟಿತ್ತು. ಆ ಹಿನ್ನೆಲೆಯಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ನಾವು ಇದು ಸಕ್ಷಮವಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಮತ್ತು ನಮ್ಮ ವಹಿವಾಟು ಸುಮಾರು 2600 ಕೋಟಿ ಹೋದ ವರ್ಷ ಆಗಿದೆ. ಮತ್ತು ಈಗ ತಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಈ ವರ್ಷ ನಮಗೆ ಟಾರ್ಗೆಟ್ ಕೂಡ ಹೆಚ್ಚಿರೋದ್ರಿಂದ ನಾವು ಅದನ್ನು ಆದಾಯನ ಕೂಡ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮುಖ್ಯವಾಗಿ ನಮಗೆ MB Patil ಸಾಹೇಬರು ಏನೀಗ ಅವತ್ತು ಕಾಮರ್ಸ್ ಇಂಡಸ್ಟ್ರೀಸ್ನ ಸಚಿವರಿದ್ದಾರೆ, ಅವರೇ ನಮಗೆ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಅವರ ಒಂದು ಸೂಚನೆಯಂತೆ, ಅವರ ಒಂದು ಮಾರ್ಗದರ್ಶನಂತೆ ಇವತ್ತು ನಮ್ಮ ಲಿಕ್ಕರ್ ಔಟ್ಲೆಟ್ಸ್ನ ಒಂದು ಏನಿದೆ ಅಂದರೆ ಅಷ್ಟೊಂದು ಎದ್ದು ಕಾಣುವಂಥ ಔಟ್ಲೆಟ್ಸ್ಗಳಾಗಿರಲಿಲ್ಲ. ಅಂದರೆ ಸ್ವಲ್ಪ ಒಳಗಡೆ ಅಂದರೆ ಒಂಥರ ಅಂದರೆ ನೋಡಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿಬಿಟ್ಟು ಹಲವಾರು ಜನರು ನಮ್ಮ ಅಂಗಡಿಗಳಿಗೆ ಬರೋದು ಕೂಡ ಸ್ವಲ್ಪ ಜನ ಹಿಂದೆ ಮುಂದೆ ಹಾಕುವಂಥ ಒಂದು ಪರಿಸ್ಥಿತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಸೊ ನಮ್ಮ ಸಚಿವರು ಸೂಚಿಸಿದ ಮೇಲೆಗೆ ನಾವು ಒಂದು ಪ್ರೀಮಿಯಂ ಔಟ್ಲೆಟ್ಸ್ನ ತರಬೇಕು, ಚೆನ್ನಾಗಿರಬೇಕು ಮತ್ತು ಜನರು ಒಳಗಡೆ ಬಂದು ನೋಡೋ ಥರ ಇರಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಇವತ್ತು ಈ ವರ್ಷಕ್ಕೆ ಸುಮಾರು 200 ಈ ಥರದ ಔಟ್ಲೆಟ್ಸನ್ನು ಮಾಡೋಣ ಅಂತ ಹೊರಟಿದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇದು ಮೊದಲನೇ ಔಟ್ಲೆಟನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ತಾವು ನೋಡಬಹುದು, ಇದರಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನಾವು ತಂದಿದ್ದೀವಿ. ಇದರಿಂದ ಏನಾಗ್ತಿದೆ ಅಂತಂದರೆ, ಒಂದು ನಾವು MSILನ ಬ್ರ್ಯಾಂಡ್ ವ್ಯಾಲ್ಯೂವನ್ನು ಹೆಚ್ಚು ಮಾಡ್ತಾ ಇರೋದು ಒಂದಾಗಿರ್ಬೋದು. ಮತ್ತು ಎರಡನೇದು ಏನಂತಂದರೆ, ಇದರಲ್ಲಿ ಮಾರಾಟ ಕೂಡ ಇವತ್ತು ಆಲ್ಮೋಸ್ಟ್ 40-50% ಜಾಸ್ತಿ ಆಗೋದು ಸಾಧ್ಯತೆಗಳಿದೆ. ನಾವು ಏನೂ ಮಾಡ್ತಾ ಇಲ್ಲ, ಕೇವಲ ಎಂದರೆ ಅದರ ಬದಲಾವಣೆ ಅಂದರೆ ಅಂಗಡಿಯ ರೂಪರೇಷೆಗಳ ಬದಲಾವಣೆಗಳ ಮುಖಾಂತರ ನಾವು ಒಂದು 40% ಏನೋ ಆದಾಯವನ್ನು ಹೆಚ್ಚಿಸೋ ಒಂದು ಕ್ರಮನ ತಗೊಳ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ನಾವು ಮೊದಲನೇ ಅಂಗಡಿ ಮತ್ತು ಈಗ ಆಲ್ಮೋಸ್ಟ್ ಈಗ ಇನ್ನೂ ಆಗ್ತಾ ಇದ್ದಾವೆ, ಇನ್ನು 10 ಅಂಗಡಿಗಳು ಈಗಾಗಲೇ ಪ್ರಾರಂಭ ಆಗ್ತಾ ಇದ್ದಾವೆ. ಈ ವರ್ಷ ಮುಗಿದಲ್ಲೇ ನಾವು 50 ಅಂಗಡಿಗಳನ್ನು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ನಮಗೆ ಈ 1,000ದಲ್ಲಿ 200 ಆದರೂ ನಾವು ಒಂದು ವರ್ಷದಲ್ಲಿ ಒಳ್ಳೆ ಕಾಣೋ ರೀತಿಯಲ್ಲಿ ನಾವು ಮಾಡಿ ಸರ್ಕಾರಕ್ಕೂ ಮತ್ತು ಸಂಸ್ಥೆಗೂ ಒಂದು ಆದಾಯನ ಹೆಚ್ಚು ಮಾಡುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸೂಚನೆಯಂತೆ ಮತ್ತು ನಿರ್ದೇಶನದಂತೆ MSI.
ಇಲ್ಲಿ ಬರ್ತಾ ಚೆನ್ನಾಗಿ ಬರ್ತಾ ಇದೆ ಬ್ಯಾಕ್. ಅದೇ 11:30 ಮಾಡೋಣ. 11:30.
ಈಗ ನಮಗೆ ಒಂದು ವರ್ಷ ಟಾರ್ಗೆಟ್ ಕೊಟ್ಟಿದ್ದಾರೆ ಸರ್. ನಾವು ಆದಷ್ಟು ಬೇಗ ಮಾಡ್ತಾ ಇದ್ದೀವಿ. ಇರೋ ಮಳಿಗೆಯಲ್ಲಿ ಸ್ಪೇಸ್ ಜಾಸ್ತಿ
ಅದೇ ನಾನು ಹೇಳಿದ್ದು ಈಗ ಲಾಂಚ್.
ಆಯ್ಕೆ ಆಗಿದೆ. 25 ಲಕ್ಷ ಖರ್ಚಾಗುತ್ತೆ ನಮಗೆ. ಈ ಥರ ಸುಮ್ಮನೆ
ಇದೆಲ್ಲ
ಸರ್, ಹಾಗೆ ಒಂದು ಗ್ರೂಪ್ ಫೋಟೋ ನಿಂತ್ಕೊಳ್ಳಿ ಸರ್.
ನಿಂತ್ಕೊಳ್ಳಿ, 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 ನಿಂತ್ಕೊಳ್ಳಿ.
ಚಲೋ. ಎಣ್ಣೆ ರಿಲೀಸ್.
MRP ದರದಲ್ಲಿ ಸಿಗಬೇಕು ಜನರಿಗೆ ಮತ್ತು ಈ ಕಳಪೆ ಮತ್ತು ವ್ಯಾಪಾರ
ಈ
ಸಮಸ್ಯೆ ಇತ್ತು, ಅದರಲ್ಲಿ MSI ಸಂಸ್ಥೆ ಮುಂದೆ ಬಂದಿದೆ. ಉದಾಹರಣೆಗೆ ಚಿಟ್ ಫಂಡಲ್ಲಿ ಸಾಕಷ್ಟು ಅವ್ಯವಹಾರಗಳು ನಡೀತಾ ಇರುವ ಸಂದರ್ಭದಲ್ಲಿ MSILಗೆ ಚಿಟ್ ಫಂಡನ್ನು ಸುಮಾರು 3 ಕೋಟಿ ರೂಪಾಯಿ ವ್ಯವಹಾರ ಮಾಡುವಂಥ ಚಿಟ್ ಫಂಡ್ ಸಂಸ್ಥೆ. ಇದರಲ್ಲಿ ನಾವು ಸೋಲಾರ್ ಕೂಡ ಸಾಕಷ್ಟು ಖರ್ಚಾಗ್ತದೆ. ಇವತ್ತು ಎಲ್ರಿಗೂ ಸೋಲಾರ್ ಮೀಟರ್ಗಳನ್ನು ಮನೆ ಮನೆಗೂ ಮುಟ್ಟುವಂಥ ಕೆಲಸ MSI ಮುಖಾಂತರ. ಈಗ ಇತ್ತೀಚಿನ ದಿನಗಳಲ್ಲಿ ಕಳೆದ 10 ವರ್ಷಗಳಿಂದ ನಮಗೆ ನಾವು.